ಶ್ರೀ ಸುತ್ತೂರು ಕ್ಷೇತ್ರದ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪದವೀಧರರ ಸ್ವಾಗತದ ಮೂರನೇ ಆವೃತ್ತಿಯ ಭಾಗವಾಗಿ ಸಮಾವರ್ತನ 3.0 ಫಾರ್ಮಸಿ ಪದವೀಧರರ ಸ್ವಾಗತ ದಿನ ಹಾಗೂ ಜೆಎಸ್ಎಸ್ ಫಾರ್ಮಸಿ ಕಾಲೇಜಿನ ಪದವಿ ಪ್ರದಾನ ಸಮಾರಂಭ ಜರುಗಿತು. ಜೆಎಸ್ಎಸ್ ವೈದ್ಯಕೀಯ ಕಾಲೇಜಿನ ಶ್ರೀ ರಾಜೇಂದ್ರ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. 2024-25ನೇ ಸಾಲಿನ ಸಂಬಂಧಿಸಿದಂತೆ ಬಿ ಫಾರ್ಮ್ನಲ್ಲಿ 104, ಫಾರ್ಮಸಿ ಅಡಿಯಲ್ಲಿ 35, ಡಿ ಫಾರ್ಮಸಿಯಲ್ಲಿ 30 ಹಾಗೂ ಎಂ ಫಾರ್ಮಸಿಯಲ್ಲಿ 98 ಸೇರಿದಂತೆ ಒಟ್ಟು 276 ನೂತನ ಪದವೀಧರರು ಪದವಿ ಪ್ರಮಾಣ ಪತ್ರವನ್ನು ಗಣ್ಯರಿಂದ ಸ್ವೀಕರಿಸಿದರು. ಈ ಪೈಕಿ 12 ಮಂದಿ ಶೈಕ್ಷಣಿಕ ಸಾಧನೆಗಾಗಿ ಚಿನ್ನದ ಪದಕಗಳಿಗೆ ಭಾಜನರಾದರು. ಸಮಾರಂಭದಲ್ಲಿ ಡಾಕ್ಟರ್ ಗಿರೀಶ್ ಕಪೂರ್, ಡಾಕ್ಟರ್ ಸಿಜಿ ಬೆಟ್ಸೂರ್ಮಠ್, ಕುಲಪತಿ ಡಾಕ್ಟರ್ ಎಚ್ ಬಸವೇಗೌಡಪ್ಪ, ಕುಲಸಚಿವರಾದ ಡಾಕ್ಟರ್ ಬಿ ಮಂಜುನಾಥ್, ಡಾಕ್ಟರ್ ಸುಧೀಂದ್ರ ಭಟ್, doctor Vishal Kumar Gupta, doctor TM. Pramod Kumar, doctor GV. Pujar ಮತ್ತಿತರರು ಹಾಜರಿದ್ದರು.
Nandini, BharathNewstv, Mysuru.